ಆ ಸೋಶಿಯಲ್ ಮೀಡಿಯಾ ಒಳಗಡೆ ಧರ್ಮಸ್ಥಳದ ಏನೋ ಒಂದು ಪಟ್ಟಾಗೆ ನಾವು ಧರ್ಮಸ್ಥಳದ ಪರವಾಗಿ ಮಾತಾಡಿ ಅದು ಒಂದು ವಿಡಿಯೋನ ನಿಮ್ ಮಗಳು ಅನ್ಸುತ್ತೆ ಅಲ್ವಾ ಕವನೋಕ್ ಅವರು ಹೇಳಪ್ಪ ಅದು ನಂದು ವಿಡಿಯೋಗೆ ಅಣ್ಣ ಈ ವಿಡಿಯೋ ನೋಡಿ ಅಣ್ಣ ಸರಿಯಾಗಿ ಗೊತ್ತಾಗುತ್ತೆ ತಪ್ಪ ಯಾರ್ದಿದೆ ಅಂತ ಅನ್ನೋದನ್ನೇ ಮೆಸೇಜ್ ಹಾಕಿದ್ರು ಅದಕ್ಕೆ ನಾನು ಏನಾಗಿದೆ ಅಂತ ಕ್ಲಾರಿನ್ ತಗೊಂಡು ಮದ್ವೆ ಮಾಡಕ್ ಹೋದ್ವಾ ಧರ್ಮಸ್ಥಳಕ್ ನಾವ್ ಮದ್ವೆಗ್ ಹೋಗಿದ್ದು ನಾವು ಹರ್ಕೆನ ಸಣ್ಣ ಮಗುನಲ್ಲಿ ಅವ್ಳಗ್ ಹುಷಾರ್ ತಪ್ದಾಗ ಮಗಳು ನಾವ್ ಅರ್ಕೆ ಕಟ್ಟಿದ್ದು ಹಿಂದೆ ಹಿಂದೆ ಅವಳಿಗೆ ಅರಕೆ ಕಟ್ಟ ಮದ್ವೆನ ಹೋದೋ ನಾವು ಧರ್ಮಸ್ಥಳ ಸಂದಿದಿಲ್ಲೆ ಮಾಡ್ಬೇಕು ಅಂತ ಚೌಟ್ರಿ ಬುಕ್ ಮಾಡ್ದು ಮದ್ವೆ ಮಾಡ್ಕೊಂಡು ಸಾಕೇತಾವ್ ಹೋಟ್ಲಲ್ಲಿ ನಾಲ್ಕ ರೂಮ್ ಆನ್ಲೈನ್ ಅಲ್ಲಿ ಬುಕ್ ಮಾಡ್ದು ಒಂದನ್ನ ಸಿಂಗಲ್ ರೂಮ್ ತಗೊಂಡು ಐನೂರು ರೂಪಾಯಿ ಕೊಟ್ಟಿ ತಗೊಂಡು ನಾವು ಮದ್ವೆ ಮಾಡ್ಕೊಂಡು ಕರೆಕ್ಟ್ ಆಗಿ ಒಂದ್ ಹನ್ನೆರಡುವರೆಲಿ ನಾವು ಚೆಕ್ ಔಟ್ ಆಗಕ್ಕೆ ಎಲ್ಲ ಅದೇ ಮದ್ವೆ ಮುಗಿಸ್ಕೊಂಡು ಪಾರ್ಕಲ್ಲಿ ಫೋಟೋ ಶೂಟ್ ಏನ್ ಮುಂದಿನ ಶುರ್ ಓದೋ ಹೋದಾಗ ಏನಾಯ್ತು ಕೆಳಗಡೆಯಿಂದ ಮೇಲೆ ಟೋಕನ್ ತಗೊಳ್ಳಿ ಟೋಕನ್ ಕೊಡ್ತಾರೆ ಕೀಸ್ಕೊಂಬ ಹೋಗಿ ಅಂತ ಪಾಪ ಕೆಳಗಡೆ ಇದ್ದವ್ರು ಮ್ಯಾನೇಜರ್ ಹೇಳಿದ್ರು ನಾವು ಅದನ್ನ ದೊಡ್ಡ ಮಗ್ಳು ತಗೊಂಡೋದ್ಲು ಅವ್ನು ಯಾರೋ ಸಿಬ್ಬಂದಿ ಆಚೆ ಬಂದು ಡೋರ್ ತೆಗಿಯಮ್ಮ ಅದು ಅದೇ ಡೋರ್ ಓಪನ್ ಮಾಡು ಅಂತ ಅಂದಾಗ ನಮ್ನ ಫೋನ್ ಮಾಡಿದ್ಲು ಕೆಳಗಡೆ ಬನ್ನಿ ಕೀ ಒಬ್ಳು ಕೇಳಿ ತೆಗ್ಯಕ್ ಆಗಲ್ವಲ್ಲ ಐದಾರು ರೂಮ್ ಓದೋ ಹೋದಾಗ ಡೋರ್ ಓಪನ್ ಮಾಡುದು ಫಸ್ಟ್ ಎರಡ್ ರೂಮ್ ಮಾಡ್ತಾ ಇನ್ನೊಂದ್ ರೂಮ್ ನಿನ್ಗೂ ಗೊತ್ತಿದೆ ಹೆಣ್ಮಕ್ಳು ಇದ್ದಿದ್ ರೂಮ್ ಅಲ್ಲಿ ನಾವು ಅಂದ್ರೆ ಶಾಸ್ತ್ರದ ಫೋಟೋ ನಿನಗೆ ಕಳಿಸ್ತೀನಿ ನಿನ್ ಕ್ಲಾರಿಟಿ ಬೇಕು ಅಂದ್ರೆ ಮನೇಲೆ ಪ್ರತಿಯೊಂದು ಶಾಸ್ತ್ರ ಮಾಡ್ಕೊಂಡು ಯಾಕೋತ ನಾವ್ ಮಂಡ್ಯದಿಂದ ಹೋಗ್ಬೇಕಾದ್ರು ಅಲ್ಲೋಗ್ ನಮಗ್ ಮಾಡಕ್ ಆಗಲ್ಲ ಪ್ರತಿ ಒಂದು ಶಾಸ್ತ್ರನೂ ಮನೇಲಿ ಮಾಡ್ಕೊಂಡು ಅಲ್ಲಿ ಓದೋ ರೂಮ್ ಡೋರ್ ಓಪನ್ ಮಾಡ್ದಾಗ ನಮ್ದೊಂದು ಸ್ವೀಟ್ ಬಾಕ್ಸ್ ಅಲ್ಲಿ ಇತ್ತು ಆಮೇಲೆ ಒಂದ್ ಎರಡ್ ಮೂರು ಮಗ್ಗಿನ್ ಜಡೆದು ಹೂಗಳು ಅಲ್ಲಿ ಬಿದ್ದಿತ್ತು ಆಮೇಲೆ ಆ ಯಪ್ಪ ಸಿಬ್ಬಂದಿ ಬಂದ ಸಿಬ್ಬಂದಿ ಬಂದನು ಏ ಇದೇನ ಹಿಂಗೆ ಗಲೀಜು ಮಾಡಿರೋದು ಅಂತ ಅವ್ನ್ ಡೈರೆಕ್ಟ್ ಅಂದ್ರೆ ಸಿ ಸಿ ಪುಟೇಜ್ ತೆಗೀರಿ ನನ್ನ ಮಗ್ಳು ಹೇಳಿದ್ಲು ಅದನ್ನ ಕೀ್ ರೆಸ್ಪಿಟ್ಟು ಟೇಕ್ ರೆಸ್ಪಿಟ್ಟು ನೀವು ಇಂಗ್ಲೀಷಲ್ಲಿ ಮಾತಾಡ್ತಿರಲ್ಲ ಆ ತರ ಅದನ್ನ ಅವಳು ಕೇಳ್ತಾ ಇದ್ಲು ನಮ್ಮನೆಯವ್ರಿಗೆ ನಾನು ಏನ್ ಹೇಳ್ದೆ ಅವಳು ಹೆಸರು ರೂಮ್ ಬುಕ್ ಆಗಿದೆ ಅವ್ಳುನು ಸಿಬ್ಬಂದಿನೂ ಮಾತಾಡ್ಕೊತಾವ್ರೆ ನಾನು ಹೇಳ್ದೆ ಆ ಯಪ್ಪನ್ಗೆ ಇವಳು ನನ್ ಮಗ್ಳು ಅವ್ರು ವಾದವಾದ ಮಾಡ್ಕೊಬೇಕಾದ್ರೆ ನಾನು ಒಂದೇ ಹೇಳಿದ್ದು ನನ್ ಕ್ಲೀನ್ ಒಂದು ಆರ್ ಬಾಟ್ಲು ಕರೆಕ್ಟ್ ಆಗಿ ಅರ್ಧ ಲೀಟರ್ದು ಆರ್ ಬಾಟ್ಲು ನೀರಿನ ಬಾಟ್ಲು ನಾಲ್ಕು ಹೂವಿನ ಪೀಸು ಒಂದ್ ಡಬ್ಬಾ ಇತ್ತು ನಾನು ನಮ್ ಬಾವ ಇಬ್ರು ಅದನ್ನ ಹಾಯ್ಕೊತಾ ಇದ್ದೋ ಬಿಡಪ್ಪ ಒಂದ್ಸ ಫೈನ್ ಕಟ್ತೀನ ಬೇಕಾದ್ರೆ ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಕೇಳು ಫೈನ್ ಕಟ್ತೀನಿ ಈ ಮಾತುಕೊಳ್ಳನ್ನ ಹಾಡ್ಬೇಡಪ್ಪ ಅಂತ ನಾನ್ ಕೇಳ್ದೆ ನನ್ ಮಗ್ಳು ಅವಳು ವಾದ ಮಾಡ್ಬೇಕಾದ್ರೆ ಬಿಡು ಕವನ ನೀನು ಅವ್ರ ಏನಾದ್ರು ಮಾಡ್ಕೊಳ್ಳಿ ಅಂತ ನಾನಂದೆ ಡಬ್ಬಾ ಎತ್ಕೊಂಡೋಗಿ ಆ ನೀಲಿ ಕಲರ್ದು ಲೈವ್ ಅಲ್ಲಿ ಕಾಣ್ತಾ ಇದ್ದಲ್ಲ ವಿಡಿಯೋ ಆ ಡಬ್ಬಾ ಇಡ್ಬೇಕಾದ್ರ ಅವ್ನ ಏನಂದ ನನ್ ಮಗ್ಳು ಅಲ್ಲ ಸರ್ ಅಗ್ರಿಮೆಂಟ್ ನೀವು ನಮಗೆ ರೂಮ್ ಕೊಡ್ಬೇಕಾರೆ ನೀವ್ ಅದ್ರಲ್ಲಿ ಮೆನ್ಷನ್ ಮಾಡಿದೀರಾ ಅಂತ ಅವ್ಳು ಕೇಳ್ತಾ ಬಿಟ್ ಆಚೆಗೆ ಹೋಗಿ ಅಂತ ಅಂದ ನಾನ್ ಅವಾಗ ಹೇಳ್ದೆ ಮಾತು ನಾಡ್ಬೇಕಾರ ಒಂದ್ ಹೆಣ್ಮಕ್ಳು ಬಗ್ಗೆ ಕಂಟ್ರೋಲ್ ಆಗಾಡು ನೀವು ರೂಮ್ ಕೊಟ್ಟಿಲ್ಲ ನಾವು ಇಲ್ಲೂ ಸಲದ್ ಗಲೀಜು ಮಾಡಿಲ್ಲ ಒಂದ್ ಮದುವೆ ಮನೆ ಅಂದಾಗ ಮೇಕಪ್ ಇಷ್ಟ್ ಬಿದ್ದೆ ಬಿರುತ್ತೆ ಯಾವ್ದೇ ರೆಸಲ್ಟ್ ಹೋಗು ಹೋಮ್ ಸ್ಟೇಗ್ ಹೋಗು ಈ ತರ ಆಗಿರುತ್ತೆ ಅವ್ರು ಕ್ಲೀನ್ ಮಾಡ್ಕೋತಾರ ನೀವ್ ಪೇ ಮಾಡಿಸ್ಕೊಂಡಿರ್ತೀರಾ ಮಾತುನ ಕರೆಕ್ಟ್ ಆಗಾಡಪ್ಪ ಅಂದ್ರೆ ನೀನ್ಯಾವಳ್ಯಾಗ ಕೇಳಕ್ಕೆ ಅಂತ ನನಗ್ ಸಡನ್ಲಿ ಅಂದಾಗ ನಮ್ಮ ಯಜಮಾನ್ರು ಸ್ವಲ್ಪ ಮಾತುನ ಕಂಟ್ರೋಲ್ ಆಡು ಅಂತ ಕೇಳಿದ್ರು ಅವನ್ನ ಸರಿನಪ್ಪ ಕಂಟ್ರೋಲ್ ಆಗಿ ಆಡು ಅಂದ ತಕ್ಷಣ ಕೇಳಿದ ತಕ್ಷಣ ಅವ್ರ ಕಡೆಯಿಂದಲೂ ಜನ ಬಂದ್ರು ನಾವು ಕೇಳ ಆಮೇಲೆ ಜನ ಅವ್ರ ಕಡೆಯಿಂದ ಬಂದ್ರು ಬಂದ ತಕ್ಷಣನೇ ಅವ್ನ್ ಸಡನ್ಲಿ ನಮ್ ಯಜಮಾನ್ರು ಏ ನಡಿಯೋಲ್ ಮ್ಯಾನೇಜರ್ ಹತ್ರ ಅಂದಾಗ ನಿನ್ ಧರ್ಮಸ್ಥಳ ಹೆಂಗ್ ದಾಡ್ತೀಯಾ ಅಂದಾಗ್ಲೇ ನಾವ್ ರೇಷ್ ಆಗಿತ್ತು ಓಕೆ ಅಮ್ಮ ನೀನ್ ಇಷ್ಟೆಲ್ಲ ಹೇಳಿದ್ ನಂಗೆ ಕರೆಕ್ಟ್ ಆಯ್ತ ಅಮ್ಮ ನೀವು ಹೋಟೆಲ್ ಬುಕ್ ಮಾಡಿದ್ ಯಾವ ಹೋಟೆಲ್ ಅಮ್ಮ ಸಾಕೇತ ಹೋಟೆಲ್ ಸಾಕೇತ ಹೋಟೆಲ್ ನಿಮ್ ಮಗಳು ಲೈವ್ ನಲ್ಲಿ ಮಾತನಾಡುತ್ತಿರುವಾಗ ಏನಂತ ಹೇಳಿದ್ರಮ್ಮ ಏನಂತ ಹೇಳಿದ್ರು ನ ತಿಮಲಿ ಸೊಳದ ಸಾಕೇತಾ ಹೋಟೆಲ್ನಲ್ಲಿ ಹೆಣ ಮಕ್ಕಳಿಗೆ ಗೌರವ ಗೌರವ ಇಲ್ಲ ಮಕ್ಕಳು ಇಲ್ಲ ಅಮ್ಮ ನೀವು ಹೇಳೋದನ್ನ ನಾನು ಫಸ್ಟ್ ಹೋಗಿ ಎಲ್ಲ ಕೇಳಿದನಮ್ಮ ಆ ಇನ್ನು ಇದೆ ಈಗ ಆಯ್ತು ಅಲ್ಲಿಂದ ಹಾಯ್ ನನಗೆ ಎಲ್ಲಾ ನನಗೆ ಎಲ್ಲಾ ಗೊತ್ತಾಗಿದೆ ನಾನು ಎಲ್ಲಾ ನಾನು ಎಲ್ಲಾ ನೋಡ್ಕೊಂಡೇನೆ ನಿಮ್ ಜೊತೆ ಮಾತನಾಡಕ್ಕೆ ಹೋಗ್ತೀನಿ ಹೇಳಪ್ಪ ಸಾಕೇತ ಹೋಟೆಲ್ ನಲ್ಲಿ ಹೆಣ್ಮಕ್ಳಿಗೆ ಗೌರವಾಣೆ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ಗೌರವಾಣೆ ಇಲ್ಲ ಹೇಳ್ತೀನಿ ಒಂದ್ ನಿಮಿಷ ಹೇಳ್ತೀನಿ ಧರ್ಮ ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ ಅದಕ್ಕೂ ಕ್ಲಾರಿಟಿ ಕೊಡ್ತೀನಿ ನಾನು ಕ್ಲಾರಿಟಿ ಕೊಡ್ದಲ್ಲ ಇರೋಳಲ್ಲ ಕ್ಲಾರಿಟಿ ತುಂಬಾ ಕೊಡ್ತೀನಿ ಕೇಳು ಕ್ಲಾರಿಟಿ ಅಮ್ಮ ನಾನು ಹುಟ್ಟದಾಗ್ಲಿಂದಾನೇ ನಾನು ಕ್ಲಾರಿಟಿ ತಗೊಳ್ತಾ ಬೆಳೆದಿರೋದು ನಾವು ಹುಟ್ಟದಾಗ್ಲಿಂದಲೇ ಅಪ್ಪ ಎಲ್ಲರಿಗೂ ಕಳ್ಸಿರೋದು

ಯಾರಮ್ಮ ಧರ್ಮಸ್ಥಳ ಹೇಳ್ತೀನಿ ಧರ್ಮಸ್ಥಳ ಒಂದ್ ನಿಮಿಷ ಕೇಳಪ್ಪ ಧರ್ಮಸ್ಥಳ ಬಿಟ್ಟು ನೀನ್ ಆಚೆಗೆ ಹೋಗ್ತೀಯ ಅನ್ನೋನು ಸಾಕೇತ ಧರ್ಮಸ್ಥಳ ಅವ್ರ ಅಪ್ಪನ್ ಹಾಕ್ತಿನಾ ಧರ್ಮಸ್ಥಳ ಅವ್ರ ಅಪ್ಪನ್ ಹಾಸ್ತಿನಪ್ಪ ಇಲ್ಲ ಆಗ್ಲೇ ನಿಮ್ಮ ನಿಮ್ಮ ಮಗ್ಳು ಹೇಳಿದಾಳೆ ಧರ್ಮಸ್ಥಳ ಪೊಲೀಸ್ ಅವರು ಇಬ್ರಿಗೂನು ಕೇಸ್ ಮಾಡ್ಬೋದಿತ್ತು ನಂದು ತಪ್ಪೇ ಇದ್ದಿದ್ರೆ ನನ್ನ ಮಕ್ಳು ಮಾಡಿದ್ರ ತಪ್ಪಿದ್ದು ನಂದು ಇದ್ದಿದ್ರೆ ಇಬ್ರಿಗೂ ಸಿಬ್ಬಂದಿನೂ ಅಲ್ಲೇ ಮಾಡಿದ್ದಾರೆ ಅಂತ ಅವರು ಕೇಸ್ ಮಾಡಬಹುದಿತ್ತು ನಾನು ಅಷ್ಟು ಅವರು ಸ್ಪೇಸ್ ವಿಡಿಯೋ ಬಿಟ್ರಲ್ಲ ಅಷ್ಟು ಗಲೀಜು ಕಸ ಯಾಕೋತ ನಾನುನು ಒಬ್ಬರು ಸುಸಂಸ ಕುಟುಂಬದಿಂದ ಬಂದ ಹೆಣ್ಮಗ್ಳು ಒಂದ್ ರೂಮ್ ನ ಹೆಂಗಿಟ್ಕೋಬೇಕು ನನ್ಗೂ ಗೊತ್ತಿದೆ ವರ್ಡ್ಗಳ ಕೇಳು ಧರ್ಮಸ್ಥಳ ನಾನು ಅಲ್ಲೂ ಬಂದಿದ್ದೀನಿ ನನ್ನ ಮಗ್ಳು ಅಂದಿರ್ಬೋದಲ್ವಾ ಧರ್ಮಸ್ಥಳ ಅವ್ರಿಗೆ ಹೇಳಿದೀನಿ ಸಿಬ್ಬಂದಿಗೆ ನನ್ ಅಲ್ಲೇ ಇದೆ ಲೈವ್ ವಿಡಿಯೋನು ಇದೆ ತಗ್ಕೊಳಿ ಸಿ ಸಿ ಕ್ಯಾಮ್ರಾ ತಗ್ಸಿ ಅಪ್ಪ ಅಂತ ದೇವತಾ ಮನುಷ್ಯನ್ ಮೇಲೆ ಮಸಿ ಪಡಿಬೇಡಿ ನಿಮ್ಮ ಸಿಬ್ಬಂದಿಗಳು ನಿಮ್ಮ ಧರ್ಮಸ್ಥಳದೊಳಗಿರೋ ನಿಮ್ ಲಾಜ್ಗಳು ಮಾಡ್ತಾರ ತಪ್ಪಿಗೆ ದೇವತಾ ದೂರದಲ್ಲಿ ನಾವ್ ಎಲ್ಲೋ ಇರ್ತೀವಿ ಬಳಿಬೇಡಿ ನನ್ನ ಅರ್ಕೆ ಕಟ್ಟಿ ಬಂದಿರೋದು ಮದ್ವೆಗೆ ಇವೆಲ್ಲಾ ಬೇಡ ಅಂದಾಗ ನಿಮ್ಮ ಅವು ತಾಯಿನಕೆ ನೀವ್ ಏನ್ ಮಾಡ್ತೀರಾ ಧರ್ಮಸ್ಥಳ ಬಿಟ್ಟು ಆಚೆಗೆ ಹೋಗುತ್ತಾ ಅಂದ್ಬಿಟ್ಟು ಅವ್ನ್ ಹೋಗಿ ರೂಮಳಿ ಅಲ್ಲಿ ಕೂಡಾಕೊಂಡ್ರಲ್ಲ ಸಿಬ್ಬಂದಿಗಳ್ನವ್ರು ಅದು ನಮ್ಮ ಮಾತು ನ ಹೆಂಗಪ್ಪ ಧರ್ಮಸ್ಥಳದ ಬುಟ್ಟಿ ಆಚೆಗೆ ಆಚೆಗೋದಾಗ ಅದಕ್ಕೆ ಮಕ್ಳು ಹೇಳಿದ್ರು ಅವನ ಮಾತಲ್ಲಿ ಧರ್ಮಸ್ಥಳ ಬಿಟ್ಟು ಆಚೆಗೆ ಹೋಗ್ಬೋದು ನನ್ನ ಮಕ್ಳು ಧರ್ಮಸ್ಥಳ ಅಂತ ಬೈದಾಗ ನಿಮಗೆ ಬರೋದು ಧರ್ಮಸ್ಥಳ ಅಲ್ಲ ಧರ್ಮಸ್ಥಳದಲ್ಲಿ ನಾ ಸಾಕೇತ ಹೋಟೆಲ್ ನಾನು ಇವತ್ತು ನಾನು ಎಲ್ಲಾ ಯೂಟ್ಯೂಬ್ ಅಲ್ಲೂ ಬಿಟ್ಟಿದ್ದೀನಿ ಕೇಳು ನಾನೇ ಮಾತಾಡಿದ್ದೀನಿ ಅಲ್ಲಿ ಪೊಲೀಸರ ಹತ್ರ ಮಾತಾಡಿದೀನಿ ಸಮಸ್ತ ನಂದು ತಪ್ಪೆ ಇದ್ರೆ ಇಡೀ ಪ್ರಪಂಚದ್ಯಂತ ನಾನು ಕ್ಷಮೆ ಕೇಳಕ್ ನಾನು ರೆಡಿ ಆಗಿರ್ತೀನಿ ಆದ್ರೆ ಅವ್ನು ಮಾಡಿದ ತಪ್ಪ ಒಂದ ಒಬ್ರು ಬಯೋದ್ರಿಂದ ಅವನು ಆಯ್ತಲ್ವಪ್ಪ ಸಾಕೇತ ಓಟಲ್ ಅವನ್ಗೆ ಈಗ ಆಯ್ತಪ್ಪ ನಿನ್ ಮನೇಲೂ ಅಕ್ಕ ತಂಗಿಯವರಿದಾರಲ್ವಪ್ಪ ನಿನ್ ಮನೆಯಲ್ಲೂ ಅಕ್ಕ ತಂಗಿಯವರಿದ್ದಾರೆ ಬಂಧು ಬೆಳಗ ಎಲ್ಲಾ ಇದ್ದಾರೆ ನೀನು ಜಗ್ಲ ಸೌರ ಆಗೋಗ್ಲಿ ಸೌರ ಮಕ್ಳು ಬೈದಿದ್ದಾರೆ ಅವರು ಬೈದಿದ್ದಾರೆ ನಾವು ಹೊಂದಿದೀವಿ ಅವ್ರು ನಾವು ಕೈ ಮಾಡಿದೀವಿ ಎಲ್ಲಾ ಆಗಿದೀಯ ಅಲ್ವಪ್ಪ ಮುಗಿತಲ್ವಾ ನನ್ ಮಗಳು ಒಂದು ಲೈವ್ ವಿಡಿಯೋ ಮಾಡಿದ್ಲು ಬಿಟ್ ಬಿಟ್ಲು ಅಲ್ಲಿ ಮುಗ್ದೋಯ್ತು ನಾವ್ ಮದ್ವೆ ಮಾಡ್ಕೊಂಡ್ಬಂದು ನಮ್ ಕೆಲ್ಸದಲ್ ಬಿಸಿ ಎಲ್ಲಾ ಚಾನಲ್ ಹಾಕೊಂಡು ರೂಪಾಕ್ ನಿಂತ್ಕೊಂಡ್ರು ನಾವ್ ಅದಕ್ಕೂ ಬೇಜಾರ್ ಮಾಡ್ಕೊಳ್ಳಿ ಮಗ್ಳು ಐಡಿ ಕಾರ್ಡ್ ಒಂದ್ ಇವ್ನ್ ಹೊರಗಡೆ ಪಬ್ಲಿಶ್ ಮಾಡೋ ಅದಿಕರ ಯಾರಪ್ಪ ಕೊಟ್ಟಿದ್ದು ಸಾಕೇತ್ ಅದ ಅವ್ನಿಗೆ ಆ ಇಲ್ ಕೇಳ್ರಿ ಇನ್ನೂರ್ಗೆ ನೀವ್ ಮಾತಾಡಿದನ್ನ ನಾನು ಕೇಳಿದಿನಲ್ಲಾ ಇವಾಗ ನಾನ್ ಹೇಳ್ತೀನಿ ಕೇಳಿ ನಿಮ್ಮ ಮಗಳು ಯಾರು ಕವಣನ ಅಥವಾ ಇನ್ನೊಂದು ಯಾವುದೋ ಅಪ್ಪ ಸೋಶಿಯಲ್ ಮೀಡಿಯಾದಲ್ಲಿ ಲೈವ್ ಇತ್ತಲ್ಲ ಅದ್ ಐಡಿನು ನನ್ ಯಾರು ಸಂಬಂಧ ಇಲ್ಲ ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ ಮಂಜುನಾಥನ ಭಕ್ತನಾಗಿ ನಾನ್ ನಿಮ್ ಜೊತೆ ಮಾತನಾಡ್ತೇನೆ ಎರಡ್ ಧರ್ಮಸ್ಥಳದ ಒಂದು ಆವರಣದಲ್ಲಿ ಬರ್ತಕ್ಕಂತ ಹೋಟೆಲ್ ಯಾವ್ದು ನೀವು ಬುಕ್ ಮಾಡಿರ್ತಕ್ಕಂಥದ್ದು ಸಾಕೇತ ಹೋಟೆಲ್ ನೀವು ಮದ್ವೆಗಂತ ಹೇಳಿ ನಾಲ್ಕು ಬುಕ್ ಅನ್ನ ನಾಲ್ಕು ರೂಮ್ ಅನ್ನ ಬುಕ್ ಮಾಡಿದ್ರಿ ಅದು ಓಕೆ ಅಲ್ಲಿ ಧರ್ಮ ಆ ಒಂದು ಸಾಕೇತ ಹೋಟೆಲ್ ನ ಸಿಬ್ಬಂದಿಗಳಿಗೆ ನಿಮ್ಗೂ ಕ್ಲಾಶ್ ಆಯ್ತು ಅದು ಓಕೆ ನಿಮ್ಮನ್ನ ಬೈದಿರ್ತಕ್ಕಂತ ವಿಡಿಯೋ ನೀವು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿಲ್ಲ ಧರ್ಮಸ್ಥಳ ಅದು ಲೈವ್ ನಲ್ಲಿ ಬಂದಿಲ್ಲ ಎರಡನೇದು ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ನ್ಯಾಯ ಇದೇನೋ ಗೌರವ ಇಲ್ಲ ರೇಪ್ ಆಗ್ತಾ ಇರೋದಿಂತ ಸುಳೆ ಮಕ್ಕಳಿಂದ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ ತಪ್ಪನ ಅಥವಾ ಆ ಒಂದು ಸಾಕೇತ ಹೋಟೆಲ್ ನಲ್ಲಿ ಇರ್ತಕ್ಕಂಥವ್ರು ಮಾಡಿದಾರ ನಾನ್ ಹೇಳೋದನ್ನ ನೀನ್ ಕೇಳು ಐಡಿ ಕಾರ್ಡ್ ಬಿಡಕ್ ಸಾಕೇತು ಐಡಿ ಕಾರ್ಡ್ ಬಿಟ್ಟ ಮೇಲೆ ರೇಪು ಆಗುತ್ತೆ ಹೆಣ್ಮಗು ನಾ ಡೀಟೇಲ್ ಕೊಟ್ಟ ಮೇಲೆ ಧರ್ಮಸ್ಥಳ ಬಿಡು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಬಿಡು ಯೂಟ್ಯೂಬ್ ಅಲ್ಲಿ ಬಿಡು ಎಲ್ಲೇ ಬಿಡು ಹೇಳ್ತೀನಿ ಕೇಳುವ ಒಬ್ಬ ಐಡಿ ಕಾರ್ಡ್ ಬಿಡೋ ರೈಸ್ ನನ್ಗೂ ಸಾಕೇತದವ್ರಗೂ ಸೌರಾಜ್ಯಗಳಾಗ್ಲಿ ಯಾಕಂದ್ರೆ ಏನೇ ಮತ್ ಬರ್ಲಿ ಅದನ್ನ ಫೇಸು ಫೇಸ್ ಫೈಟ್ ಮಾಡ್ತೀನಿ ನನ್ನ ಮಗಳು ಐಡಿ ಕಾರ್ಡ್ ಬಿಟ್ಟು ಮೇಲೆ ಇಡೀ ಪ್ರಪಂಚದ ನೋಡಿದ್ಮೇಲೆ ಅವಳಿಗೆ ಏನೇ ಜೀವಕ್ ತೊಂದ್ರೆ ಆದ್ರೂ ನಾವ್ ಹೇಳಾದೆ ಸಾಕೆತೆ ಸಾಕೆತೆ ಹೇಳಿದೆ ಧರ್ಮಸ್ಥಳದಲ್ಲಿದೆ the person you are speaking with has put your call on hold. Stay on the line. The you has put your call on ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಆ ಹೇಳ್ರಿ ಸಾಕೆತೆ ಎಲ್ಲಿದೆ ಧರ್ಮಸ್ಥಳದಲ್ಲಿದೆ ಸಾಕೆತೆ ಎಲ್ಲಿದೆ ಧರ್ಮಸ್ಥಳದಲ್ಲಿದೆ ನೀವು ನಿಮಿಷ ಅಮ್ಮ

ನೀವ್ ಚೆನ್ನಾಗಿದಿರ ನೆಮ್ಮದಿ ಯಾರು ಕಳ್ಕೊಂಡಿಲ್ಲ ನಾನ್ ಕೇಳ್ತಾ ಇರೋದ್ ಏನ್ ಗೊತ್ತಾ ಪುಟ ಅಲ್ಲಿ ವಯಸ್ಸಲ್ಲಿ ನೀವ್ ಯಾವ ಏಜ್ ಅಲ್ಲಿ ಇದೀರಾ ನಂಗ್ ಗೊತ್ತಿಲ್ಲ ಮನೆ ನಾನು ಆಲ್ಮೋಸ್ಟ್ ಎಲ್ಲಾರ್ನು ಮಾತಾಡ್ಸೋದು ಹೋಗಿ ಬನ್ನಿ ಮನೆ ಅದೇನೆ ನಾನು ಹೇಳೋದು ನಾನು ಏನ್ ಕೇಳ್ತಾ ಇದೀನಿ ಗೊತ್ತಾ ನನ್ಗೆ ನಿಮ್ ಧರ್ಮಸ್ಥಳ ಅಲ್ಲ ಯಾಕೆ ಅಂದ್ರೆ ನಿಮ್ದು ಧರ್ಮಸ್ಥಳ ಅಲ್ಲ ನಂದು ಧರ್ಮಸ್ಥಳ ಧರ್ಮಸ್ಥಳನೇ ಅದು. ಧರ್ಮವಾಗಿರತ್ತೆ ನಾನು ಪ್ರತಿ ತಿಂಗಳು ನಾನು ತುಪ್ಪದ ದೀಪ ಹಚ್ಕೊಂಡು ನನ್ನ ಮಗ್ಳು ಮದುವೆ ಮಾಡಿದೀನಿ ಪ್ರತಿ ತಿಂಗಳು ಹುಣ್ಮೇಲೆ ಹೋಗಿದ್ದೀನಿ ಆಧಾರ್ ಕಾರ್ಡ್ ಐಡಿ ಕಾರ್ಡ್ ಸಾಕೇತ ಒಂದ್ ನಿಮಿಷ ಅಮ್ಮ ಒಂದ್ ವಿಡಿಯೋದಲ್ಲಿ ನಿಮ್ ಮಗಳ ಯಾರೋ ಗೊತ್ತಿಲ್ಲ ಹುಡುಗಿ ಹೇಳ್ತಾಳೆ ಇಲ್ಲಿ ಕಾಮಕರಿದ್ದಾರೆ ಹಂಗಿದ್ದಾರೆ ಹಂಗಿದ್ದಾರೆ ಅಂತ ಹೇಳ್ತಾರ ನೀವು ಯಾರಾದ್ರೂ ಅವ್ರ ಕಾಮ ಮಾಡೋದ್ ನೋಡಿದ್ದೀರಾ ನಾನು ಐಡಿ ಕಾರ್ಡ್ನ ಬಿಡ್ಬೇಕು ಬಿಟ್ಟ ಮೇಲೆ ಅದು ಆಗುತ್ತೋ ಕಾಮದಾನ ಆಗುತ್ತೋ ಗೊತ್ತಿಲ್ಲ ಸರ್ ದಾನ ಅಂದಿದ ತಕ್ಷಣ ಬಂದ್ಬಿಡ್ತು ಒಂದ್ ಒಂದು ನೀವು ಫ್ಯಾಮಿಲಿಯವರು ಹೋಗ್ತಿರೋ ಒಂದ್ ರೆಸಲ್ಟ್ ನಿಮ್ಮ ಮಗಳಿಗೆ ಅನ್ಯಾಯ ಆಗಿದೆಯಾ ಅಲ್ಲ ಸರ್ ಏನಿದೆ ಏನಿದೆ ಸರ್ ಇವಾಗ ನಿಮ್ಮ ಮಗಳಿಗೆ ಏನಾದ್ರು ಯಾರಾದರೂ ಅಂದಿದ್ದಾರೆ ಅಂತ ಅನ್ಕೊಳ್ಳಿ ಪ್ರೂಫ್ ಇಟ್ಕೊಳ್ಳಿ ಆ ಪ್ರೂಫ್ ತಗೊಂಡ್ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಅಲ್ಲೇ ಗಾ ಇದೆ ಅಂತದಾ ಅಂತಾರಲ್ಲಪ್ಪ ಅವ್ರಿಗೆ ಯಾರು ಅಲ್ಲೇ ಮಾಡಿದೀವಿ ಆ ಗಲೀಜ್ ಮಾಡಿದ್ದಾರೆ ಅಂತ ಕೊಡ್ಲಿ ಬಿಡಿ ಸರ್ ಇപ്പുറಮೇಲೆ ಕೇಸ್ ಮಾಡೋರು ಅವರು ನೀವ್ ಯಾಕೆ ಟೆನ್ಷನ್ ತಗೊಳ್ಳತಿದ್ರು ಅದನ್ನ ಬಿಟ್ಟು ಹೊರಗಡೆ ಬಂದು ಸರ್ ನಾವು ಕರ್ನಾಟಕದ ಜನರಿಗೆ ವಿಡಿಯೋ ಮುಖಾಂತರ ಅಂತಾರೆ ಹಂಗಿದ್ದಾರೆ ನಾವು ಮಾಡೋದು ನೋಡಿದೀರಾ ಕುಡೇ

ಸೌರ ಕೋಟಿಲಿ ಸಂತೋಷ ಮಾಡಿಕೊಳ್ಳಿ sir ಅದು ಹತ್ರ ಗಂಟ ಸಂತೋಷ ಮಾಡಿಕೊಳ್ಳಿ ಬೆಳಿಗ್ಗೆ ಎದ್ದು ನಾಲ್ಕ್ ಗಂಟೆ ರಾತ್ರಿಗೆ ಹಾಲ್ ಕರ್ದು ಇಪ್ಪ ಮೂವತ್ತು ವರ್ಷದಿಂದ ಹಾಲ್ ಕರ್ದು ಹಾಲ್ ಹಾಕೊಂಡ್ ಜೀವನ ಮಾಡೋರು ಸರ್ ನಾವು ನಿನ್ಗೆ ಅನ್ಯಾಯ ಆಗಿದ್ಯಾ ನೋಡಿ ನಿನ್ಗೆ ಅನ್ಯಾಯ ಆಗಿದ್ರೆ ನಾವು ನಿಮ್ ಪರವಾಗಿ ನ್ಯಾಯ ಕೇಳ್ತೀವಿ ಪ್ರೂಫ್ ತಗೋ ಪ್ರೂಫ್ ತಗೋ ನಿಮ್ ಮಗಳಿಗೆ ಪ್ರೂಫ್ ತಗೋ ಸರ್ ಸ್ಟೇಷನ್ ಸಾಕೇತ ಕೊಡಿ ಸರ್

ಇದು ನೋಡಿ ಸರ್ ತಲೆನ್ನೇ ಕಿಡಿಸ್ಕೋತಲ್ಲ ನಾವು ತುಂಬಾ ಆರಾಮಾಗಿದೀವಿ ಇದೀವಿ ಬೆಳಗೆನು ಎದ್ದಿದೀವಿ ತಿಂಡಿ ತಿಂಡಿ ಇದೀವಿ ನೀಟಾಗಿ ಇದೀವಿ ನಮ್ಮ ರೈತರು ಕೆಲಸ ಏನು ಮಾಡಬೇಕು ಎಲ್ಲ ಮಾಡ್ತಾ ಇದೀವಿ ನಿಮ್ ಅಣ್ಣ ಕೆಲ್ಸವನ್ನ ಮಾಡಿ ಟೆನ್ಷನ್ ತಗೋಬೇಡಿ ಮಾತಾಡೋರು ಮಾತಾಡ್ತಾರಾ ಅಂತ ಹೇಳಿ ಆಗ್ತೀರಾ ಫೋನ್ ಮಾಡಿಬಿಟ್ಟು ನಮ್ ಜಂಗಾಗಿದೆ ಹಿಂಗಾಗಿದೆ ಅಂತ ನಾನು ಕೇಳ್ತಾ ಇಲ್ವಲ್ಲ ಸರ್ ನಾನು ಅದೇ ನಾನು ಜನರಿಗೆ ನಾವು ಸತ್ಯ ತಿಳಿಸ್ಬೇಕು ಸರ್ ನಾವು ಜನರಿಗೆ ಸತ್ಯಕ್ಕೆ ತುಂಬಾ ತಿಳಿಸ್ತಾ ಇದ್ದೀವಿ ಅಲ್ಲ ನಂಬ್ತಾರೋ ಅಥವಾ ನಮ್ಮ ಸತ್ಯನ ನಂಬ್ತಾರೋ ನಿಜವಾದ ಸತ್ಯ ನಂಬ್ತಾರೆ ನಂಬಲ್ಲ ನಮ್ದು ನಂಬಲ್ಲ ಸತ್ಯ ನಂಬಲ್ಲ ನಮ್ಮ ಸತ್ಯನೇ ನಂಬದು ಯಾಕೆ ನಂಬ್ತಾರೆ ಗೊತ್ತಾ ನಾವ್ ಅಷ್ಟೇ ಆಗಿರ್ಲಿ ನಮ್ಮ ವೀರೇಂದ್ರ ಸ್ವಾಮಿ ಯಜ್ಞವ್ರನ್ನ ಫೋಟೋ ಇಟ್ಟಿ ಪೂಜೆ ಮಾಡೋರು ನಾವು ನಮ್ಮ ಸತ್ಯ ನಂಬೆ ನಂಬ್ತಾರೆ ಮತ್ತ ಹಂಗಂದ್ರೆ ಧರ್ಮಸ್ಥಳದಲ್ಲಿ ಕಾಮಕರ್ ಯಾರು ನೀವ್ ತೋರ್ಸ್ತಾ ಇದೀರಾ ಹೇಳಿ ನೀವ್ ಇರ್ಬೋದು ಇತರರು ಇರ್ಬೋದು ಹೊರ್ತು ನಮ್ಮ ವೀರೇಂದ್ರ ಹೆಗ್ಡೆ ಇರ್ಬೋದು ನಮ್ಮ ಮಂಜುನಾಥ ಇರ್ಬೋದು ನಮ್ಮ ಅಣ್ಣಪ್ಪ ಇರ್ಬೋದು ಧರ್ಮಸ್ಥಳದ ಜನತೆ ಇರ್ಬೋದು ತುಂಬಾ ಒಳ್ಳೆ ಜನ ಈಗ ನಿಮ್ಮಂತ ವಿಡಿಯೋದವ್ರು ಮೀಡಿಯೋದವ್ರು ಮಾಡ್ತಾ ಇದ್ದೀರಲ್ಲ ನೀವುಗಳೇ ಆಗಿರ್ಬೋದು ನಮ್ಮ ಮಂಜುನಾಥ ಜನ ಸೋಷಿಯಲ್ ಮೀಡಿಯಾ ಅಣ್ಣಪ್ಪ ನೋಡಿ ಅಣ್ಣಪ್ಪ ಅಣ್ಣಪ್ಪ ನೋಡ್ತಿದ್ದೀನಿ ಸರ್ ಅಣ್ಣಪ್ಪ ನೋಡೋಕೆ ನಮ್ಮ ಆರೋಗ್ಯವಾಗಿದ್ದೀನಿ ಆರೋಗ್ಯಯುತವಾಗ್ ಇದೀನಿ ಅಣ್ಣಪ್ಪನ ದಯೆಯಿಂದ ನನ್ನ ಮನೆಯಲ್ಲಿ ಆ ಹಸುಗಳು ಇನ್ನು ಹೆಚ್ಚಾಯ್ತವೆ ಹೊರ್ತು ಕಮ್ಮಿ ಆಯ್ತಾ ಇಲ್ಲ ನಾನು ಇನ್ನು ಡೈರಿ ಚೆನ್ನಾಗಿ ನಡೀತಾ ಇದೆ ನನ್ನ ಮಕ್ಳು ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ನನ್ನ ಮಕ್ಳು ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆಪ್ಪ ಸ್ವಾಮಿ ಭಕ್ತಾದಿಗಳು ಮಂಜುನಾಥನ ಭಕ್ತಾದಿಗಳು ತುಂಬಾ ಚೆನ್ನಾಗಿ ನಾನು ಗೊತ್ತೆ ಭಕ್ತಿಯಿಂದ ಪೂಜೆ ಮಾಡೋಕ್ಕೆ ನನ್ನ ಮಕ್ಳು ಎಜುಕೇಶನ್ ಚೆನ್ನಾಗಿ ನಡೀತಾ ಇದೆ

ಕೊಳಿ ನೋಡಿ ಸರ್ ಎಂಟರ್ ಫ್ಯಾಮಿಲಿ ಮಂಡ್ಯದೊಳಗೆ ಆದೊಳ್ಗೆ ನಾಗ್ ಮಂಗ್ಳ ತಾಲ್ ಅದ್ ಏನ್ ಮಾಡ್ಕೊಳ್ಳಿ ಸರ್ ಯಾಕೆಂದ್ರೆ ಈ ಬಿಟ್ಕೊಳ್ಳಿ ಬಿಡ್ಕೊಳ್ಳಿ ಸತ್ಯವಾಗೆ ನಡೀತೀನಿ ಸತ್ಯವಾಗಿ ಬದ್ತೀನಿ ಬರ್ತೋ ಆ ಮಂಜುನಾಥ ನಮ್ಮ ಅಣ್ಣಪ್ಪ ಮಾಡ್ಲಮ್ಮ ನೀವು ನಿಮ್ಗೆ ಅನ್ಯಾಯ ಆಗಿದ್ರೆ ನ್ಯಾಯ ಬೇಕು ಅಂತ ಮಾಡಿದ್ರೆ ನನ್ ಮನೇಲೇ ಬಂದು ಬಳಗಾಯ್ತಿ ಅಣ್ಣ ತಮ್ದವ್ರೆ

ನಮ್ ದೇವತಾ ಮನುಷ್ಯನ ಹತ್ರ ನಾವು ಹೋದಾಗ ನಮ್ ದೇವತಾ ನ್ಯಾಯ ಕೊಡ್ತಾರೆ ನಾವು ದೇವತಾ ಮನುಷ್ಯನ ಹತ್ರಕ್ಕೆ ಹೋಗ್ತೀವಿ ನ್ಯಾಯ ಸಿಗುತ್ತೆ ನಮ್ ದೇವತಾ ಹತ್ರ ನ್ಯಾಯ ಸಿಗುತ್ತೆ ಆದ್ರೆ ಹೆಸರು ತಗೋ ನೋಡಪ್ಪ ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಮ್ಮ ದೇವತಾ ಮನುಷ್ಯ ಎದ್ದೇವ್ರನ್ನ ನಾವ್ ಹತ್ರ ಹೋಗಿ ಹತ್ರ ಗುರುಗಳತ್ರ ಮಾತಾಡ್ಕೋತೀವಿ ಹೊರ್ತು ನಮ್ಮ ಪೂಜೆ ಗುರುಗಳು ನಮ್ಗೆ ಏನ್ ಹೇಳ್ಬೇಕು ಅದನ್ನ ನಮ್ಗೆ ಹೇಳ್ತಾರೆ ಹೊರ್ತು ನಮ್ಗೆ ಅವಶ್ಯಕತೆ ಸಿ ಮಾತುಗಳು ಬೇಡ ಟಿವಿಲ್ ಹಾಕೊಂಡಲ್ಲ ಚಾನಲ್ ಅಲ್ಲಿ ಹಾಕೊಂಡಲ್ಲ ಸೂಟ್ಕೆ ಸೀಸ್ಕೊಂಡೇ ವಿಡಿಯೋ ಬಿಟ್ರು ನಾನು ಚಿಂತೆ ಮಾಡಲ್ಲ ಯಾಕೆಂದ್ರೆ ನನ್ ಪರವಾಗಿ ಎದ್ದೇವ್ರು ಇದ್ದೇವ್ರು ಮಾತಾಡ್ತೀವಿ ಎದ್ದೇ ನಮ್ ನ್ಯಾಯ ಕೇಳ್ತೀನಿ